ಪ್ರದಿ ಏನ್ ಮನೆಗದಾನ ಎಲ್ಲಾರ ಹೋಗಿದಾನ? ಇವತ್ತು ಭಾನುವಾರ ಕಂಡ್ಲ, ಬೆಳಗ್ಗೆನೆ ಎಲ್ಲಾದ್ರೂ ಹೋಗೋಣ ಆಟ ಆಡಕ್ಕೆ ಅಂತ ಹೇಳಿದ್ದೆ. ಹ್ಮ್ ಇವನು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲ. ನಾನೇ ಹುಡುಕೊಂಬಂದಿನ ಅವ್ರ ಮನೆ ತಾವ. ಅವ್ರ ಮನೆ ತಾವ ಹೋದಾನೋ ಇಲ್ಲ ಗೊತ್ತಿಲ್ಲ. ಪ್ರದಿ, ಲೇ ಪ್ರದಿ, ಪ್ರದಿ!
ಈ ಗುಂಡಜ್ಜಿ ಮೊಮ್ಮಗಗೆ ಮಾಡೋ ಕೆಲ್ಸ ಇಲ್ಲ ಅನ್ಸ್ತತಿ. ಹಾ, ಭಾನುವಾರ ಬಂದ್ರೆ ಸಾಕು, ಬೆಳ್ ಬೆಳಗ್ಗೆನೆ ಬಂದ್ಬಿಡ್ತಾನೆ ಪ್ರದಿ ಪ್ರದಿ ಅನ್ಕೊಂಡು.
ಪ್ರದಿ ಅಕ್ಕ, ಪ್ರದಿ ಅದಾನ?
ಯೋನ್ಲ ಮಂಜ, ಬೆಳಗ್ಗೆನೆ ಬಂದಿದೀಯ ಮಂತವ?
ಅಕ್ಕ, ಅದು ಇವತ್ತು ಭಾನುವಾರ ಅಲ್ಲ, ಪ್ರದಿ ನನ್ ಜೊತೆ ಆಡಕ್ ಬರ್ತೀನಿ ಅಂತ ಹೇಳಿದ್ದ, ಅದಕ್ಕೆ ಬಂದೆ. ಅವನಿಲ್ವಾ ಮನೆಗೆ?
ಏ, ಅವನಿಲ್ಲ ಕಂಡ್ಲ ಮನೆಗೆ. ಹ್ಞೂ, ಅವನು ನಿನ್ನೆನೆ ಊರ್ಗ್ ಹೋದ. ಹ್ಞೂ, ಅವ್ರ ಮಾವಯ್ಯ ಬಂದಿತ್ತು. ಹ್ಞೂ, ನಾಳೆ ಒಂದಿನ ಇದ್ ಬಂದ್ ಬಾರಪ್ಪ ಅಂತ ಕರ್ಕೊಂಡು ಹೋತು. ಹ್ಞೂ, ಅವ್ನು ಇಲ್ಲಿ ಹೋಗ್ ಮನೆಗೆ, ನೀನೊಬ್ಬನೇ ಆಡ್ಕೆ ಹೋಗು.
ಹೌದೇ? ಮತ್ ಪ್ರದಿ ನನ್ಗೆ ಏನು ಹೇಳಲೇ ಇಲ್ಲ ಊರ್ಗ್ ಹೋಗ್ತೀನಿ ಅಂತಂದು.
ಹ್ಞೂ, ಎಲ್ಲ ಹೇಳಕ್ ಹೋಗ್ಕಾರಿ ಇವನಿಗೆ.
ಹ್ಞೂ ಸರಿ ಬಿಡಕ್ಕ, ಆತು. ನಾನು ಪ್ರದೀಪ್ ಅದನ ಅಂತ ಬಂದೆ. ಈ ಪ್ರದಿ ನಾಳೆ ಆಟ ಆಡಕ್ ಬರ್ತೀನಿ ಅಂತ ಇನ್ನು ರಾತ್ರಿನೇ ಹೇಳಿದನಿ, ಅದ್ ಯಾವಾಗ ಊರಿಗೆ ಹೋದ್ನಪ್ಪ? ಹ್ಮ್
ನಮ್ಮ ಹುಡುಗನಂತೂ ಭಾನುವಾರ ಬಂದ್ರೆ ಸಾಕು, ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ಹಾಳು ಮಾಡಿ ಇಡ್ತಾನೆ. ಹ್ಞೂ.
ಇವತ್ತು ಯಾರ ಜೊತೆಗೆ ಆಟ ಆಡ್ಲಿ? ಈ ಪ್ರದೀಪ ಬೇರೆ ಹೇಳ್ದೆ ಕೇಳ್ದೆ ಊರಿಗೆ ಹೋಗಿದ್ದಾನೆ, ಬರ್ತೀನಿ ಅಂತ ಹೇಳಿ. ಇವತ್ತು ಯಾರ ಜೊತೆಗೆ ಆಟ ಆಡಕ್ ಹೋಗ್ಲಿ? ವಾ, ಅಲ್ಲಿ ರಂಗ ಬರ್ತಾನೆ. ಓ, ಇವತ್ತು ರಂಗನ್ ಕರ್ಕೊಂಡ್ ಹೋಗೋಣ ಆಟ ಆಡಕ್ಕೆ. ಯೋ ರಂಗ, ಎಲ್ಲಿಗೆ ಹೋಗ್ತಿದ್ದಿಲ್ಲ? ಬರ್ತೀಯ ಆಟ ಆಡಕ್ ಹೋಗೋಣ?
ಯಾಕ್ಲ ಮಂಜ, ನಿನ್ ಫ್ರೆಂಡ್ ಪ್ರದೀಪನ್ ಜೊತೆ ಆಡ್ತಿದ್ದಿ ಯಾವಾಗ್ಲೂ, ಇವತ್ ನನ್ನನ್ ಕರಿತಾ ಇದೀಯಾ?
ಲೋ ರಂಗ, ಅವನ್ ಇಲ್ಲ ಕಣ್ಲ, ಊರಿಗೆ ಹೋಗಿದಾನಂತೆ. ಇನ್ನ ರಾತ್ರಿ ತಾನೇನೋ ಮಾತಾಡ್ಸಿದೀನಿ, ಎಲ್ಲ ಊರಿಗೆ ಹೋಗಿದಾನಂತೆ. ಅವ್ರಮ್ಮ ಹೇಳ್ತು. ಹ್ಮ್ ಅದಕ್ಕೆ ಬಂದೆ, ಇನ್ನೇನ್ ಮಾಡೋದು ಅಂತಂದು. ಅದಕ್ಕೆ ಬಾರ್ಲ, ಆಟ ಆಡಕ್ ಹೋಗೋಣ.
ಆ, ಯೋನ್ಲ ಹೇಳ್ತಿದೀಯ ಮಂಜ? ನಾನು ಆವಾಗ ತಾನೇನ ನೋಡಿದೀನಿ ಪ್ರದೀಪನ.
ಹೌದಾ? ಎಲ್ ನೋಡ್ದೆ?
ಏ, ಆವಾಗ ತಾನೇ ನಾನೇ ಮಾತಾಡ್ಸಿದೀನಿ ಕಣ್ಲಾ, ಹೊಲ್ತಾ ಹೋಗ್ತಾ ಇದ್ದ.
ಹೌದೇ? ಮತ್ತ ಅವ್ರ ಅಮ್ಮಯ್ಯ ಊರ್ಗ್ ಹೋಗಿದಾನ, ಅವ್ನ್ ಇಲ್ಲ ಅಂತ ಹೇಳ್ತು ಮತ್ತೆ.
ಅವ್ರ ಅಮ್ಮಯ್ಯ ಸುಳ್ಳು ಹೇಳತಿ. ಹ್ಞೂ, ನೀನು ಆಟಾಡಕ್ ಅವನ್ನ ಕರ್ಕೊಂಡ್ ಹೋಗ್ತೀಯ ಅಂತ ಹೇಳಿ ಸುಳ್ಳು ಹೇಳಿರ್ಬೇಕು.
ಓ ಹೌದೇನು? ಓ, ಅವ್ರ ಅಮ್ಮಯ್ಯ ನೋಡು ಎಷ್ಟ್ ಸುಳ್ಳು ಹೇಳ್ತತಿ.
ಹ್ಞೂ ಕಣ್ಲ ಮಂಜ, ಅವ್ರ ಅಮ್ಮಯ್ಯ ಹಂಗೆಯ, ಪ್ರದೀಪನ ಆಟಾಡಕ್ ಕರಿಯಕ್ ಹೋದ್ರೆ ಅವನಿಲ್ಲ ಅಂತಾನೆ ಹೇಳ್ತತಿ ಯಾವಾಗ್ಲೂ.
ಹ್ಞೂ ಕಣ್ಲ ರಂಗ, ನೀನ್ ಹೇಳಿದ್ ಸರಿ. ಅಲ್ ನೋಡು, ಪ್ರದಿ ಬರ್ತವನೆ.
ಇದ್ಯಾಕ್ರೋ ಹಿಂಗ್ ನಿತ್ಕೊಂಡಿರ ಇಬ್ರುನುವ?
ಲೋ ಪ್ರದಿ, ನಾನ್ ನಿನ್ನ ಹುಡ್ಕೊಂಡ್ ನಿಮ್ ಮಂತೆ ಹೋಗಿದ್ದೆ ಕಣ್ಲ. ನೀನು ಇವತ್ ಬೆಳಗ್ಗೆ ಆಟಾಡಕ್ ಬರ್ತೀನಿ ಅಂತ ನನ್ನ ಹತ್ರ ಹೇಳಿದ್ದೆ ತಾನೇ, ಅದಕ್ಕೆ ಯಾಕ ಬರ್ಲಿಲ್ಲಲ್ಲ ಪ್ರದಿ ಅಂತ ನಾನು ನಿಮ್ಮ ಮಂತೆ ಹೋಗಿದ್ದೆ. ಅವಾಗ ನಿಮ್ಮ ಅಮ್ಮ ಏನ್ ಹೇಳ್ತು ಗೊತ್ತೇ? ಅವನಿಲ್ಲ, ಅವನು ರಾತ್ರಿನೇ ಊರಿಗೆ ಹೋದ ಮಾವಯ್ಯನ್ ಜೊತೆ, ಅವನಿಲ್ಲ ಅಂತ ಹೇಳ್ತು ಕಣ್ಲಾ.
ಹಾ ಹೌದಾ?
ಹ್ಞೂ ಕಣ್ಲಾ, ನಾನ್ ಅದೇ ಅನ್ಕಂಡೆ, ಪ್ರದೀನ ರಾತ್ರಿ ಸಿಕ್ಕದನಿ ಅದ್ಯಾವಾಗ ಊರ್ಗ್ ಹೋದಾರ್ ಮಾವನ್ ಜೊತೆ ಅಂತಂದು ನಾನು ಯೋಚನೆ ಮಾಡ್ದೆ. ಆದ್ರೂನು ಎಲ್ಲ ಹೋಗಿರ್ಬೋದೇನೋ ಅಂತ ಅನ್ಕೊಂಡ್ ಸುಮ್ನಾದೆ ಕಣ್ಲ. ನಿಮ್ಮ ಅಮ್ಮಯ್ಯ ನೋಡು ಯೋಟ್ ಸುಳ್ಳು ಹೇಳ್ತತಿ.
ಹ್ಞೂ ಕಣ್ಲ ಮಂಜ, ನಮ್ಮ ಅಮ್ಮಯ್ಯ ಹಂಗೆಯ, ಯಾರಾರ ಮಂತ್ಯಾವ್ ಬಂದು ಪ್ರದೀಪ್ ಅಂತ ಕೇಳಿದ್ರೆ ಇಲ್ಲ ಅಂತಾನೆ ಹೇಳ್ತತಿ. ಹ್ಞೂ ಆಟ ಆಡಕ್ ಹೋಗಿ ಅವ್ರ ಜೊತೆ ಹಾಳಾಗೋಕನಿ ಅಂತ ನಮ್ಮ ಅಮ್ಮಂಗ ಅಂತತಿ ಕಣ್ಲ.
ವಾ, ನೀನ್ ನಮ್ ಜೊತೆ ಆಟ ಆಡಕ್ ಬಂದ್ಬಿಟ್ರೆ ಹಾಳಾಗ್ ಹೋಗ್ತೀಯ ಅಂತ ನಿಮ್ಮ ಅಮ್ಮಯ್ಯ ಹಂಗೆ ಹೇಳ್ತೈತಿ. ಆ, ನೀನ್ ನಮ್ ಜೊತೆ ಬಂದ್ರೆ ಹಾಳಾಗ್ ಹೋಗ್ತೀಯಾ? ಓ, ನಿಮ್ಮ ಅಮ್ಮಯ್ಯ ಹಂಗೈತ್ ನೋಡು.
ಏ ನಮ್ಮ ಅಮ್ಮಯ್ಯ ಹಂಗೆ ಕಣ್ಲ, ಈಗ ಬಿಡು. ಹ್ಞೂ ಏಳು ಯೋನೇ ಹೇಳ್ತಿದ್ದಲ್ಲ.
ನೀನ್ ಎತ್ತಾಗ ಹೋಗಿದ್ಲಾ ಪ್ರದಿ?
ಏ ನಾನಿಲ್ಲೇ ಹೊಲ್ತವ ನೀರ್ ಬಿಡಕ್ ಹೋಗಿದ್ದೆ ಕಣ್ಲ ತೋಟಕ್ಕೆ.
ಹೌದೇ?
ಹ್ಞೂ ಕಣ್ಲ.
ಪ್ರದಿ, ಅದೇ ನಿನ್ನೆ ಹೇಳಿದ್ನಲ್ಲ, ಹ್ಞೂ ಇವತ್ತು ಹೆಂಗಾದ್ರು ಭಾನುವಾರ ರಜೆ ಇರ್ತತೆ, ಹ್ಞೂ ಕೆರೆತ ಹೋಗೋಣ, ಅಲ್ಲಿ ಮೀನ್ ಹಿಡಿತಾ ಇರ್ತಾರೆ, ಹಂಗೆ ಕೆರೆತ ಹೋಗಿ ಆಟ ಆಡ್ಕೊಂಡು ನೀರ್ನಾಗೆ ಮೈ ತಕೊಂಬರೋಣ ಅಂತ ಹೇಳಿದ್ನಲ್ಲ. ಹ್ಞೂ ಮತ್ತೆ ಹೆಂಗ್ ಮಾಡೋಣ, ಹೋಗಣಿ?
ಹ್ಞೂ ಕಣ್ಲ ಮಂಜ, ಅದಕ್ಕೆ ನಾನುವ ನಿನ್ ನಿನ್ನೆ ಹೇಳಿದ್ನಲ್ಲ, ಅದಕ್ಕೆ ವಾಲ್ದಾವಿಂದ ಓಡ್ ಓಡ್ ಬಂದೆ. ಮಂಜುಗೆ ಬೇರೆ ಆಟ ಆಡಕ್ ಬರ್ತೀನಿ, ಕೆರೆ ಹತ್ರ ಹೋಗೋಣ ಅಂತ ಬೇರೆ ಹೇಳಿದ್ದೆ. ಹ್ಞೂ ಎಲ್ಲಿ ನಮ್ಮ ಮನೆ ಹತ್ರ ಹೋಗ್ಬಿಡ್ತಾನೆ ಅಂತಾನೆ ನಾನು ಬೇಗ ಬೇಗ ಓಡ್ ಬಂದೆ. ನೀನು ಆಟತಿಗಾಗಲೇ ನಮ್ಮ ಮನೆ ಹತ್ರ ಹೋಗಿದೀಯ.
ಮತ್ ನೀನ್ ಬರೋದ್ ಹೊತ್ತಾತು, ಯಾಕ ಬರ್ಲಿಲ್ಲಲ್ಲ ಇವನು, ಬರ್ತಾನೆ ಹಂಗ ಅಂತ ಕೇಳಕ್ ನಿಮ್ಮ ಅಂತ ಹೋದೆ.
ಹ್ಞೂ ಸರಿ ಬಿಡೀಗ, ಹ್ಞೂ ನಡಿ ಮತ್ತೆ ಹೋಗೋಣ ಮತ್ತೆ ಕೆರೆತವ.
ಹ್ಞೂ ಸರಿ ನಡಿ. ರಂಗ, ನೀನು ಬರ್ತೀಯಲ್ಲ?
ಹ್ಞೂ ಕಣ್ಲ, ನಾನು ಬರ್ತೀನಿ ನಿಮ್ಮ ಜೊತೆ.
ಹ್ಞೂ ಹಂಗಾರೆ ಬಾ ಮತ್ತೆ. ಯೋ ಪ್ರದಿ, ಇಲ್ಲಿ ನೋಡು, ಕೆರೆ ಇವನು ಹಂಗೆ ತುಂಬ ತುಳುಕ್ತೈತಲ್ಲೋ.
ಹ್ಞೂ ಕಣ್ಲ ಮಂಜ, ಈ ಸಲ ಕೆರೆ ತುಂಬೈತೆ. ಹ್ಞೂ ನಿಂಗೆ ಗೊತ್ತಿಲ್ವೇ, ಆ ಕಡೆ ನೀರು ಹರಿದು ಹೆಂಗೆ ಹೋಗ್ತೈತೆ ಗೊತ್ತಾ, ಜಲಪಾತದ ಥರ. ಹ್ಞೂ ನಾನು ನಮ್ಮ ಅಪ್ಪಯ್ಯನ ಜೊತೆ ಅವತ್ತೊಂದಿನ ಬಂದಿದ್ದೆ, ಅವಾಗ ನೋಡಿದ್ದೆ. ಹ್ಞೂ
ಏ ನಾನ್ ನೋಡೇ ಇಲ್ಲ ಕಣ್ಲ. ಹ್ಞೂ ನಾನು ಇವ್ ಕೆರೆ ತಾವ್ ಬಂದೇ ಇಲ್ಲ. ಹ್ಞೂ ನಮ್ಮ ಅಜ್ಜಿ ಅಲ್ಲಿ ಬಿಡ್ತೈತಿ ಹೇಳು ಕೆರೆ ತಾವ್ ಬರಕ್ಕೆ. ಈಗಲೂ ನಮ್ಮ ಅಜ್ಜಿ ಗೊತ್ತಿಲ್ದಂಗೆ ಹ್ಞೂ ಕೆರೆ ನೋಡ್ಲೇಬೇಕು ಇವತ್ತು ಅಂತಂದು ಬಂದಿರೋದು. ಹ್ಞೂ ಬೇಗ ಬೇಗ ಆಟ ಆಡ್ಕೊಂಡು ಹ್ಞೂ ಬೇಗ ಬೇಗ ನೀರಲ್ಲೆಲ್ಲ ಆಟ ಆಡಿ ಮೀನ್ ಹಿಡಿಯೋದು ನೋಡಿ ಬೇಗ ಹೋಗೋಣ. ಹ್ಞೂ ನಮ್ಮ ಅಜ್ಜಿಗೆ ಬೇಗ ಬರ್ತೀನಿ ಅಂತ ಹೇಳಿದೀನಿ, ಆಮೇಲೆ ಗೊತ್ತಾದ್ರೆ ಆಟಯ್ಯ. ಹ್ಞೂ ಬಾ ಬಾ, ಬೇಗ ಹೋಗಣ್ರಿ.
ಹ್ಞೂ ಕಣ್ಲ ಮಂಜ, ಹ್ಞೂ ಮೊದಲೇ ನಮ್ಮ ಅಮ್ಮಯ್ಯ ನಿನ್ನ ಜೊತೆ ಬಂದರೆ ಹ್ಞೂ ಬೈತತೆ, ಅವನ ಜೊತೆ ಯಾಕೆ ಹೋಗಿದ್ದೆ ಅಂತ ಹೇಳಿ ಮತ್ತೇನಾರು ನಿನ್ನ ಜೊತೆ ಬಂದೀನಿ ಅಂದರೆ ನಮ್ಮ ಅಮ್ಮಯ್ಯನು ನನಗೆ ಬೈತತೆ ಆಟಯ್ಯ. ಹ್ಞೂ
ವಾ ಬಾರಿ ಕಣ್ಲ ಪ್ರದಿ, ನೀನು ನೀನ್ ನನ್ ಜೊತೆ ಬಂದ್ರೆ ನಿಮ್ಮ ಅಮ್ಮ ಬೈತತ್ತಾನೆ. ಹ್ಞೂ ಸರಿ, ಹಾಗಾದ್ರೆ ನೀನ್ ಹೋಗಪ್ಪ. ಹ್ಞೂ.
ಹ್ಮ್ ಬೇಡ, ನಿಮ್ಮ ಅಮ್ಮ ಏನತ್ರ ಯಾಕೆ ಬೈಸ್ಕೊಂತೀಯ?
ಆ ಏ ಸುಮ್ಮನೆ ಹಂಗ ಅಂದೆ ಕಣ್ಲ. ಹ್ಞೂ ನಡಿ ನಡಿ. ಹ್ಞೂ ಅದಕ್ಕೆಲ್ಲ ಸಿಟ್ಟಾಗ್ಬೇಡ. ಹ್ಞೂ ಏನೋ ಸುಮ್ಮನೆ ಹಂಗೆ ಅಂದೆ, ನಡಿ ನಡಿ.
ಹ್ಮ್ ಇನ್ನೊಂದ್ಸಲಿ ನನ್ ಜೊತೆಗ್ ಬಂದ್ರೆ ಹಾಳಾಗ್ಬಿಡ್ತೀನಿ ಅನ್ನೋ ತರ ಏನಾರ ಮಾತಾಡ್ಬಿಟ್ರೆ ಹ್ಮ್ ಆಟೆ ನೋಡು, ನಾನು ಫ್ರೆಂಡು ಅಂತ ನೋಡ್ದಲೆ ಇನ್ ಎಂದೆಂದು ನೀನ್ ಮಾತಾಡ್ಸಕ್ಕಿಲ್ಲ. ಹ್ಮ್
ಹ್ಞೂ ಸರಿ ಆತ್ ಕಣ್ಲ ಮಂಜ, ಆ, ಇನ್ಮೇಲೆ ಆ ಥರ ಅನ್ನಕ್ಕಿಲ್ಲ ಆತಾ. ನಾನು ನೀನು ಫ್ರೆಂಡ್ ಅಲ್ವೇ?
ಹ್ಞೂ ಮತ್ತೆ ಅದಕ್ಕೆ ಸುಮ್ನಿರೋದು. ಹ್ಮ್
ಸರಿ ಸರಿ ನಡ್ರು, ಇಲ್ಲೇ ಮಾತಾಡ್ಕೊಂತ ನಿಂತ್ಕಂತೀರ ಜಗಳ ಮಾಡ್ಕೊಂಡು. ಹ್ಞೂ ನಾವು ಹೋಗಣವ ನೀರರಿ ಹತ್ರ.
ಹ್ಞೂ ಕಣ್ಣ ರಂಗ, ಬೇಗ ಬೇಗ ಹೋಗಂ ಬರ್ರಿ.
ಹ್ಞೂ ನಡೀರಿ ನಡೀರಿ.
ಲೋ ಪ್ರದಿ, ನೀರ್ ನೋಡ್ಲ ಎಷ್ಟ್ ಜೋರಾಗಿ ಹರಿತೈತಿ ಅಂತಂದು.
ಹ್ಞೂ ಕಣ್ಲ ಮಂಜ, ನಾನು ಅವತ್ತು ನೋಡಿದಾಗ ಅಷ್ಟೇನು ಹರಿತಾ ಇರಲಿಲ್ಲಪ್ಪ. ಇವತ್ತು ನೋಡು ಎಷ್ಟು ಜಾಸ್ತಿ ಹರಿತೈತೆ ನೀರು. ಆ ಹರಿಯೋ ನೀರನ್ನೇ ಕುತ್ಕೊಂಡು ಮೈ ತೊಕೊಂತ ಇದ್ರೆ ಎಷ್ಟು ಮಜವಾಗಿರ್ತತಿ. ಬಾರ್ಲ ಬಾರ್ಲ ಮಂಜ, ಇಳಿದ್ಬಿಟ್ಟು ಮೈ ತೊಕೊನಂ ಬರಿದ್ರಾಗಿ.
ಹ್ಞೂ ಕಣ್ಲ ಪ್ರದಿ, ಮಜ್ಜವಾಗಿರ್ತೈತೆ, ಬಾರ್ಲ ಬಾರ್ಲ.
ಲೋ ಮಂಜ ಪ್ರದಿ, ಹುಷಾರು ಕಣ್ಲ, ಹರಿಯೋ ನೀರ್ನಾಗೆ ಆಡಬಾರ್ದಂತೆ. ಹ್ಞೂ ನಮ್ಮ ಅಮ್ಮ ಹೇಳಿತ್ತು ಅವತ್ತೊಂದಿನ ಟಿ ವಿಗೆ ತೋರಿಸಿದ್ರು. ಹ್ಞೂ ಹಿಂಗೆ ಹರಿಯೋ ನೀರ್ನಾಗ ಆಡ್ಕೊಂತ ಕುತ್ಕೊಂಡಿರ್ತಾರ, ಜೋರಾಗಿ ನೀರು ಬಂದು ಹಂಗೆ ಕೊಚ್ಕೊಂಡು ಹೋಗ್ಬಿಡ್ತಾರೆ. ಹ್ಞೂ ಕಣ್ರ, ಈ ಥರ ಜಾಸ್ತಿ ಹರಿಯೋ ನೀರ್ನಾಗೆ ಕುತ್ಕೊಂಡು ಆಡಬಾರ್ದಂತೆ.
ಲೇ, ಇನ್ನ ನೀರಿಗೆ ಇಳಿಯಕ್ಕಿನ ಮುಂಚೆನೆ ಎದುರಿಸ್ತೀಯಲ್ಲ ಲೇ. ಆ?
ಲೋ ಮಂಜ, ನಾನು ಇರೋದನ್ನೇ ಹೇಳಿದ್ದು.
ಅಪ್ಪ ರಂಗ, ನೀನು ಸರಿಯಾಗಿ ಕೇಳಿಸ್ಕ. ಹ್ಮ್ ಟಿವಿ ತೋರ್ಸಿರೋದು ಜಲಪಾತಗಳು. ಹ್ಮ್ ಜಲಪಾತ ಹರಿತಾ ಇರ್ತಾವಲ್ಲ ದೊಡ್ಡದಾಗಿ. ಹ್ಮ್ ಅಲ್ಲೋಗ್ ಮತ್ ಕುತ್ಕೊಂಡ್ರು ಸ್ನಾನ ಮಾಡಿದ್ರೆ ಮತ್ತೆ ಆ, ಅವಾಗ ನೀರ್ ಬಂದು ಹರ್ಕೊಂಡು ಹೋಗಕ್ಕಿಲ್ವೇ? ಅದು ದೊಡ್ಡ ಸಮುದ್ರದಿಂದ ಹರಿದು ಬರ್ತಾ ಇರ್ತೈತ್ ನೀರು. ಹ್ಮ್ ಅದು ರಭಸವಾಗಿ ಜೋರಾಗಿ ಒಂದೇ ಸಲ ಬಂದತೆ ಕೊಚ್ಕೊಂಡು ಹೋಗಿದ್ದಾರೆ. ನಾವಿಲ್ಲಿ ಆಡಕ್ ಬಂದ್ರು ನಮ್ಮೂರ್ ಕೆರೆ ಹತ್ರ ಮಾತ್ರ. ಹ್ಮ್ ಇದೇನ್ ಕೆರೆ ಹತ್ರ ಕೊಚ್ಕೊಂಡು ಹೋಗಕ್ಕಿಲ್ಲ. ಹ್ಮ್ ಸುಮ್ನೆ ಹರ್ಕೊಂಡು ಹೋಗ್ತಾ ಇರುತ್ತೆ ನೋಡು. ಅಲ್ಲಿ ಮುಂದೆ ಆಳನೂ ಇಲ್ಲ, ಯಾತೂ ಇಲ್ಲ. ಹ್ಮ್ ಈ ನೀರು ಹೊಲಗಳಿಗೆ ಹರ್ಕೊಂತ ಹೋಗ್ತಾ ಇರೋದು. ಹ್ಮ್ ನೀನ್ ಸುಮ್ ಸುಮ್ಕೆ ಯೋನನಿ ಯೋಳಿ ಎದುರಿಸ್ಬೇಡ. ಹ್ಮ್ ಇದೇನ್ ನಿನ್ಗೆ ಜಲಪಾತ ತರ ಕಾಣ್ತೈತಿ? ಆ ನಮ್ಮೂರಿನ ಕೆರೆ ನೀರು ತುಂಬಿ ಹಿಂಗೆ ಹೊಲದ ಗದ್ದೆಗಳಿಗೆ ಹೋಗ್ತೈತಿ. ಅದ್ರಾಗ ನಾವ್ ಆಡಕ್ ಬಂದಿರೋದು. ಹ್ಮ್ ಅಪ್ಪನ ಕೇಳಿಸ್ಕೊಂಬಿಡು. ಹ್ಮ್ ಸುಮ್ ಸುಮ್ನೆ ಏನೇನೋ ಹೇಳ್ತಾನೆ.
ಹ್ಞೂ ಕಣ್ಲ ಮಂಜ, ಇವನು ಸುಮ್ ಸುಮ್ಕೆ ಇವನೂ ಹೇಳ್ತಾನೆ. ಇವನ್ನ ಕರ್ಕೊಂಬರ್ಬಾರ್ದಾಗಿತ್ತು ನಾವು.
ಯೋನ ನಮ್ ಜೊತೆ ಬರ್ತೀನಿ ಅಂತ ಅಂದ್ನಲ್ಲ, ಅದಕ್ಕೆ ಕರ್ಕೊಂಬಂದೆ ಕಣ್ಲ. ಹ್ಮ್
ಲೋ ಮಂಜ, ಹ್ಞೂ ನಾನು ನಮ್ಮ ಅಮ್ಮ ಹೇಳಿದ್ನ ಹೇಳ್ದೆ ಆಟಯ್ಯ. ಹ್ಞೂ ಯಾವುದೇ ಆಗಲಿ ಹರಿಯ ನೀರ್ನಾಗ ಆಡಬಾರ್ದು ಅಂತ ಹೇಳಿತ್ತು ನಮ್ಮಮ್ಮ, ಅದಕ್ಕೆ ಹೇಳ್ದೆ ಆಟಯ್ಯ ಬಿಡು.
ಹ್ಮ್ ಸರಿ, ನಿಮ್ಮ ಅಮ್ಮಯ್ಯ ಯೋನ್ ಹೇಳತ್ತ ಅದನ್ನ ಪಾಲನೆ ಮಾಡ್ಕೊಂಡು ನೀನ್ ಅಲ್ಲೇ ನಿಂತ್ಕ, ನಾವಿಬ್ರು ಆಟ ಆಡ್ತೀವಿ ನೀರ್ನಾಗೆ, ಆತಾ?
ಏ ಬಾರ್ಲ ಮಂಜ, ಇವನ್ ಕುಟಾಗ ಏನು ಮಾತಾಡ್ಕೊಂತ ನಿಂತ್ಕಂತೀಯ? ಹ್ಞೂ, ನಾವು ಹರಿಯ ನೀರ್ನಾಗೆ ಕುತ್ಕೊಂಡು ಮೈ ತೊಕ್ಕನ ಬಾ. ಏ ನಾನು ಬರ್ತೀನಿ ಕಣ್ರೋ, ಸುಮ್ಮನೆ ಹಂಗ ಅಂದ್ನಪ್ಪ. ಹ್ಞೂ, ಅದಕ್ಕೆ ನೀವು ನನ್ನನ್ನೇ ದೂರ ಮಾಡ್ತೀರಲ್ರಲ್ಲೇ, ನಾನು ಬರ್ತೀನೋ.
ಹ್ಮ್ ಸುಮ್ನೆ ಬಾಯಿ ಮುಚ್ಕೊಂಡ್ ಬರ್ಬೇಕಷ್ಟೇ. ಹ್ಮ್ ಅಲ್ಲಂಗಾತು ಇಲ್ಲಂಗಾತು, ಹ್ಮ್ ಅಲ್ಲಿ ಹರ್ಕೊಂಡ್ ಹೋದ್ರೆ ಇಲ್ಲಿ ಹರ್ಕೊಂಡ್ ಹೋದ್ರೆ ಅದೆಲ್ಲ ಏನು ಹೇಳಂಗಿಲ್ಲ ನೋಡು. ಸುಮ್ ಬಂದ್ ನಮ್ ಜೊತೆ ಆಡದಿದ್ರೆ ಆಡ್ಬೇಕು ನೀರಾಗೆ.
ಹ್ಞೂ ಸರಿ ಕಣ್ರಲ್ಲ.
ಹ್ಮ್ ಸರಿ ಬಾ. ಯೋ ಪ್ರದಿ, ಇಲ್ಲೇ ಕುತ್ಕೊಳ್ಳ, ಮಜ್ಜವಾಗೈತೆ. ಇಲ್ಲೆಯ ನೀರ್ನಾಗೆ ಇಬ್ರು ಮೈ ತಕನ.
ಹ್ಞೂ ಕಣ್ಲ ಮಂಜ, ಎಷ್ಟು ಸಖತ್ತಾಗೈತ್ ನೋಡು. ಹರಿಯ ನೀರ್ನಾಗೆ ಕಾಲು ಇಟ್ಕೊಂಡು ನಿಂತ್ಕೊಂಡಿದ್ರಿ ಆಹಾಹಾ ಜುಮು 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 ಅಂತ ಐತ್ ಕಾಲೆಲ್ಲ. ಆಹಾಹಾ.
ಹ್ಞೂ ಕಳ್ಳ ಪ್ರದಿ, ಎಷ್ಟು ಮಜವಾಗೈತಲ್ಲ.
ಹ್ಞೂ ಕಣ್ಲ ಮಂಜ.
ಆಹಾ ಪ್ರದಿ, ಎಷ್ಟು ಮಜವಾಗೈತೆ. ಬಾಬಾ ಇಲ್ಲಿ ಕುತ್ಕೋ ಬಾ.
ಹ್ಞೂ ಕಣ್ಲ ಮಂಜ, ನೀರ ಕುತ್ಕೊಂಡಿರೋದು ಎಷ್ಟು ಮಜವಾಗೈತಲ್ಲ. ಹ್ಞೂ
ಹ್ಞೂ ಕಂಡ ಪ್ರದಿ, ನಾವೇನಾದ್ರೂ ಇವತ್ತು ಇಲ್ಲಿ ಬರ್ಲಿಲ್ಲ ಅಂದಿದ್ರೆ ಆ ಇಷ್ಟೊಂದ್ ಜೋರಾಗಿ ಹರಿತಾರ ನೀರ್ನ ಮಿಸ್ ಮಾಡ್ಕೊಂತಿದ್ವಿ.
ಹ್ಞೂ ಕಣ್ಲ. ಲೋ ಮಂಜ, ನಾವಿಂಗ್ ನೀರಾಗೆ ಆಡ್ತಾ ಇರೋದನ್ನ ಯಾರಾದ್ರೂ ನೋಡಿ ಹೋಗಿ ನಿಮ್ಮ ಅಜ್ಜಮ್ಮಗೆ ಹೇಳ್ಬಿಟ್ರೆ ಏನ್ ಮಾಡ್ತೀಯ?
ಏ ಇಲ್ಲಿ ಯಾರು ಬರೋಕಿಲ್ಲ, ಯಾರು ನಮ್ಮ ನೋಡಕ್ಕಿಲ್ಲ ಬಿಡು. ಹ್ಮ್ ನಮ್ಮ ಅಜ್ಜಮ್ಮಗೆ ಯಾರು ಹೇಳಕ್ಕೂ ಇಲ್ಲ. ಹ್ಮ್ ನೀನ್ ಸುಮ್ನೆ ನೀರ್ನ ಕುತ್ಕೊಂಡ್ ಮಜಾ ಮಾಡ್ಲ. ಹ್ಮ್ ಈಗ ಅಜ್ಜಿ ಮಾತು ಬೇಕಾ?
ಹ್ಞೂ ಕಣ್ಲ ಮಂಜ, ಪ್ರದಿ ಹೇಳ್ತಿರೋದು ನಿಜ. ಹ್ಞೂ, ಯಾರಾದ್ರೂ ಊರ್ನೇರ್ ಬಂದು ನೋಡಿದ್ರೆ ನಿಮ್ಮ ಅಜ್ಜಿ ತಾವ ಹೋಗಿ ಹೇಳ್ತಾರೆ.
ಏ ಹೇಳಿದ್ಮೇಲೆ ನೋಡ್ಕೊಳನ ಬಿಡಲೇ. ಈಗ ಹೆಂಗಿದ್ರು ನಾವ್ ಬಂದಿರೋದು ಮಜಾ ಮಾಡಕ್ಕೆ. ಹ್ಮ್ ಸುಮ್ ಮಜಾ ಮಾಡು, ಆಮೇಲೆ ನಮ್ಮ ಅಜ್ಜಿ ಕತೆ ನೋಡ್ಕೊಂಡ್ರ ಕತೆ.
ಲೋ ಮಂಜ, ಯಾಕೋ ನೀರು ಹರಿಯೋದು ಜಾಸ್ತಿ ಆತು ಕಣ್ಲ.
ಏ ಕೆರೆ ಮತ್ ತುಂಬೈತೆ, ಹರ್ಕೊಂಡ್ ಬರ್ತೈತೆ ಬಿಡ್ಲ. ಇವನೊಬ್ಬ ಎಲ್ಲದಕ್ಕೂ ಎದ್ರುಕೊಂತಾನೆ. ಏ ಸುಮ್ನೆ ಆಡ್ತಿದೀವಿ ತಾನೆ, ಆಡು.
ಹ್ಞೂ ಕಣ್ಲ ಮಂಜ, ನೀರು ನೋಡು ಎಷ್ಟು ಜೋರಾಗಿ ಬರ್ತೈತೆ ಕಣ್ಲ.
ಲೇ ನಿಮ್ಮಿಬ್ರಿಗೂ ಎದ್ರಿಕೆ ಆದ್ರೆ ನೀವಿಬ್ರು ಎದ್ದು ಹೋಗ್ರ, ನಾನು ಒಬ್ನೇ ಆಡ್ತೀನಿ.
ಏ ಹಂಗಲ್ಲ ಕಣ್ಲ ಮಂಜ, ಹ್ಞೂ ನೀರು ಜೋರಾಗಿ ಹರಿತೈತಲ್ಲ, ಅದ್ನ ಹೇಳಿ ದಾಟಯ್ಯ, ಎದರಿಕೆ ಪದರಿಕೆ ಏನೂ ಇಲ್ಲಪ್ಪ.
ನೀರ್ ಜೋರಾಗಿದ್ರೆ ಇನ್ನೂ ಮಜವಾಗಿರುತ್ತೆ ಬಿಡು.
ಏ ನೀರು ಬಿಡ ಕಣ್ಲ ಮಂಜ, ಸುಮ್ಮಿರ್ಲ.
ನೀನು ಹೋಗು, ಯಾರ್ ಬೇಡ ಅಂದ್ರು? <laughs> ಪ್ರತಿ ಎಷ್ಟು ಮಜವಾಗೈತಲ್ಲ ನೀರುಗ್ಗದು.
ಹ್ಞೂ ಕಣ್ಲ ಮಂಜ, ಎಷ್ಟು ಮಜವಾಗೈತೆ ನೀರುಗ್ಗದು. ಲೋ ಮಂಜ, ಲೋ ಪ್ರದೀಪ.
ಆಗ ಇವನ್ ಮತ್ತೆ ಶುರು ಮಾಡ್ಕೊಂಡ. ಆ, ಇನ್ನೇನ್ ಸ್ಟೋರಿ ಹೇಳ್ತಾನ ಇವನು?
ಲೋ ಮಂಜ, ಹಿಂಗೆ ಜಾಸ್ತಿ ಹರಿಯೋ ನೀರ್ನಾಗೆ ಕುತ್ಕೊಂಡಿದ್ರೆ ಹಾವುಗಳು ಬರ್ತಾವಂತೆ ಕಣ್ಲೋ. ನೀರು ಹಾವುಗಳು ಕೆರೆಗಿರ್ತಾವಲ್ಲ ಅವು ಅವು ಹರಿಯೋ ನೀರ್ನಾಗೆ ಕೊಚ್ಕೊಂಡ್ ಬರ್ತಾವಂತೆ ಕಣ್ಲ. ಯಪ್ಪ, ನನಗೆ ಇವಾಗ ನೆನಪಾಯ್ತು, ನನಗೆ ಭಯವಾಗ್ತೈತಪ್ಪ, ನಾನು ಎದ್ದು ಹೋಗ್ತೀನಿ.
ಆ, ಆವ, ಅಯ್ಯಯ್ಯೋ, ನನಗೆ ಆವಂದ್ರೆ ಭಯ.
ಹ್ಞೂ, ನೀರೊಳಗ ಹಾವು ಬರ್ತವಿಲ್ಲ. ಏ, ಸುಮ್ ಸುಮ್ನೆ ಏನನ್ನ ಹೇಳ್ಬೇಡ ಕಣ್ಲ ರಂಗ ನೀನು.
ಏ, ನಾನು ಯಾಕ ಸುಳ್ಳು ಹೇಳಿ, ಇರೋದನ್ನೇ ಹೇಳಿದ್ದು. ಹ್ಞೂ, ನೀರು ಜೋರಾಗಿ ಹರ್ಕಂತ ಬರ್ತತಲ್ಲ, ಜಾಸ್ತಿ ನೀರು ಹರ್ಕಂತ ಬಂದಂಗೆ ಕೆರೆಗೆ ಹೋಗ್ತಾ ಇರ್ತವೆಲ್ಲ ಹಾವುಗಳು, ನೀರಾವುಗಳು, ಅವು ಹರಿಯೋ ನೀರ್ನಾಗ ಹಂಗೆ ಬಂದ್ಬಿಡ್ತಾವಂತೆ ಕಣ್ಲಾ. ಹ್ಞೂ ಕಣ್ಲ ಮಂಜ, ನಾನು ಕೇಳಿದ್ದೆ, ಈ ಹರಿಯೋ ನೀರ್ನಾಗೆ ಹಾವುಗಳು ಹೋಗ್ತಾ ಇರ್ತಾವಂತೆ, ಗೊತ್ತೇ ಆಗೋದಿಲ್ವಂತೆ. ಕಾಲು ಸಂದೆಗಾಸಿ ಹಂಗೆ ಹೋಗ್ಬಿಡ್ತಾವ ಬುಳು ಬುಳು ಅಂತ. ಹೋಗಕರ ಏನಾರ ಖಾಲಿ ಸುತ್ತಾರ್ಕೊಂಬಿಟ್ರೆ ಯಪ್ಪ ಮಂಜ.
ಆ, ಲೋ ಪ್ರದಿ, ಇಬ್ರು ಸೇರಿ ಭಯ ಹುಟ್ಟಿಸ್ತಿರಲ್ಲ ಹಾವು ಅಂತ ಹೇಳಿ ನನ್ಗ್ ಭಯ ಆಗ್ತೈತೆ ಕಣ್ರಲ್ಲ. ಹ್ಮ್ ಲೋ ಪ್ರದಿ, ನನ್ ಕಾಲಲ್ಲಿ ಏನೋ ಸಿಕ್ಕಾಕೊಂಡಿರಂಗೈತೆ ಕಣ್ಲ. ಲೋ ಪ್ರದಿ, ನೋಡ್ಲ ಏನು ಅಂತ.
ಹೌದೇನ್ಲ ಮಂಜ? ಮಂಜ ಅವೇ ಇರ್ಬೇಕು ಕಣ್ಲ, ಯಪ್ಪ ಓಡಲೇ.
ಆ, ಆವ? ಲೋ ಪ್ರದಿ, ಇರು, ನನ್ ಬಿಟ್ಟು ಹೋಗ್ತೀಯಲ್ಲ. ಅಯ್ಯೋ ಇರು, ನಾನು ಬರ್ತೀನಿ. ಅಯ್ಯಯ್ಯೋ, ಯಾತರದ ಏನೋ ನನ್ ಕಾಲ್ ಹಿಡ್ಕೊಂಡ್ಬಿಟ್ಟತೆ. ಅಯ್ಯಯ್ಯಪ್ಪ, ಇಲ್ಲಿಂದ ಮೊದ್ಲು ಓಡೋಗ್ತೀನಿ. ಕಳ್ ನನ್ ಮಕ್ಳು ನನ್ನನ್ನೇ ಬಿಟ್ಟು ಕರಿ.
ಯಪ್ಪ ಸದ್ಯ ಅಲ್ಲಿಂದ ಓಡ್ ಬಂದ್ವಿ. ಹಾವು ಅಂದ ತಕ್ಷಣ ಭಯ ಆಗೋಗ್ಬಿಡ್ತು. ಮಂಜು ಬೇರೆ ನನ್ನ ಕಾಲಾಗ ಏನೋ ಸಿಕ್ಕಕ್ಕಿಂತೆ ಅಂದ್ಬಿಟ್ನಾ, ನನಗೆಲ್ಲ ಹಾವು ಸುತ್ತಾರ್ಕಂತ, ನನಗೆಲ್ಲ ಸುತ್ತಾರ್ಕಂತ ಆತ ಅಂತ ಓಡ್ ಓಡ್ ಬಂದ್ಬಿಟ್ಟೆ. ಹ್ಞೂ ಕಳ್ಳ ಪ್ರದಿ, ನನಗೂ ಭಯ ಆಗ್ಬಿಡ್ತು, ಅದಕ್ಕೆ ನಾನು ಓಡ್ ಬಂದ್ಬಿಟ್ಟೆ.
ಹಬ್ಬ, ಅಲ್ಲಿಂದ ತಪ್ಪಿಸ್ಕೊಂಡು ಓಡ್ ಬರೋ ಅಷ್ಟೊತ್ತಿಗೆ ಸುಸ್ತಾಗೋತು. ಥೂ, ನಾನು ಹಾಕೊಳ್ರ, ನನ್ನನ್ನೇ ಬಿಟ್ಟು ಓಡ್ ಬರ್ತೀರಲ್ರೋ?
ಹ್ಞೂ ಮತ್ತೆ ನೀನು ಕಾಲಾಗ ಏನೋ ಸುತ್ತಾರ್ಕಂದತಿ, ಏನೋ ಸಿಕ್ಕಾಕೊಂಡತಿ ಅಂದೆ, ಮತ್ತೆ ಅದಕ್ಕೆ ನಮಗೆಲ್ಲ ಹಾವು ಬಂದು ಸಿಕ್ಕಾಕೋತತ ಅಂತ ಹೇಳ್ಬಿಟ್ಟು ನಾವು ಓಡ್ ಓಡ್ ಬಂದ್ಬಿಟ್ವಪ್ಪ.
ಥೂ, ನಿಮ್ಮಂತ ಫ್ರೆಂಡ್ ಇದ್ರೆ ಆತು ಕಣ್ಲ. ಹ್ಮ್, ಗೆಳೆಯ ಏನಾರ ಅಪಾಯದಲ್ಲಿದ್ದಾಗ ಬಿಟ್ಟು ಓಡ್ ಬರ್ತೀರಲ್ಲ, ಹ್ಮ್, ನೀವೆಂತ ಫ್ರೆಂಡ್.
ಹ್ಞೂ, ಆಮೇಲೆ ನೀನನ್ನು ಕಾಪಾಡಕ್ ಹೋಗಿ ಹಾವು ನಮಗೆ ಕಚ್ಬಿಟ್ರೆ ಅದಕ್ಕೆ ನಾನು ಓಡ್ ಬಂದ್ಬಿಟ್ನೆಪ್ಪ.
ಆಹಾ ಪ್ರದಿ, ಇದ್ರೆ ನಿನ್ನಂತ ಒಳ್ಳೆ ಫ್ರೆಂಡ್ ಇರ್ಬೇಕು ಕಣೋ.
ಯಾಕೋ ಮಂಜ?
ಯಾಕಂದ್ರೆ ನಿನ್ನು ನೀನ್ ಚೆನ್ನಾಗ್ ಕಾಪಾಡ್ಕೊಂತೀಯ, ಯಾರಿಗೇನಾದ್ರೇನು.
ಲೋ ಮಂಜ, ಬೇಜಾರಾದೇನ್ಲಾ?
ಹ್ಞೂ ಮತ್ತೆ ನಿಲ್ರೋ, ನಾನು ಬರ್ತೀನಿ ಅಂದ್ರಂಗೆ ನನ್ನನ್ನು ಒಬ್ಬನೇ ಬಿಟ್ಟು ಓಡ್ ಬರ್ತೀರಾ? ಆ ನಿಮ್ಮಂತ ಫ್ರೆಂಡ್ ಇದ್ರೆ ಆತು ಕಣ್ರಲ್ಲ.
ಮಂಜ ಸಾರಿ ಕಣ್ಲಾ, ಹ್ಞೂ ನೀನು ಹಂಗೊಂದ್ಯಲ್ಲ ನನ್ನ ಕಾಲಾಗ ಏನೋ ಸಿಕ್ಕಾಕಂದಂಗೈತಿ ಅಂತಂದು, ಇವನ್ ಬೇರೆ ಹಾವುಗಳು ನೀರ್ನಾಗ ಹರ್ಕೊಂಡ್ ಬರ್ತಿರ್ತವೆ ಅಂತ ಅಂದ್ಬಿಟ್ನ, ನನಗೆ ಭಯವಾಗಿ ಹೋಯ್ತು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ಲಿಲ್ಲ, ಅದಕ್ಕೆ ಓಡ್ ಬಂದ್ಬಿಟ್ಟೆ ಕಣ್ಲಾ. ಹ್ಞೂ ಸಾರಿ ಕಣ್ಲಾ.
ಹ್ಞೂ ಆತು ಬಿಡಪ್ಪ, ಈಗೆಲ್ಲ ಓಡ್ ಬಂದು ದಾಟಲ್ಲ ಬಿಡು.
ಲೋ ಮಂಜ, ಸಾರಿ ಕೇಳಿದ್ನಲ್ಲೋ.
ನಿನ್ ಸಾರಿನೂ ಬೇಡ, ಇವನು ಬೇಡ, ನೀನೇ ಇಟ್ಕೊಳಪ್ಪ. ಹ್ಮ್, ನೀನ್ ಎಂತ ಫ್ರೆಂಡು ಅಂತ ಗೊತ್ತಾತು. ನೋಡಿದ್ರಲ್ಲ ಗೆಳೆಯರೆ, ಹಿಂಗೆ ಗೆಳೆಯರು ಏನಾರು ಅಪಾಯದಲ್ಲಿದ್ದಾಗ ನಮ್ಗೆಲ್ಲ ಅಪಾಯ ಬಂದ್ಬಿಡ್ತತೋ ಅಂತ ಹೇಳ್ಬಿಟ್ಟು ಹಿಂಗೆ ಫ್ರೆಂಡ್ನೇ ಬಿಟ್ಟು ಓಡ್ ಬಂದ್ಬಿಡ್ತಾರೆ ಗೆಳೆಯರು. ಹ್ಮ್, ನಿಮ್ಗೂ ಇಂತಾರ ಯಾರು ಗೆಳೆಯರು ಅದಾರ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಂಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.